ವಿದ್ಯಾ ಸಂಸ್ಕಾರ್ ಕಾಲೇಜಿನ ವಿದ್ಯಾರ್ಥಿಗಳಿಂದ ಪರಿಸರ ಸಂರಕ್ಷಣೆ ಜಾಗೃತಿ ಅಭಿಯಾನ.
ನನಗೆ ನನ್ನ ಗೆಳೆಯನ ಮೇಲೆ ನಂಬಿಕೆ ಇದೆ, ಅವನು ನನ್ನ ಎಂದಿಗೂ ಅಂತ್ಯಗೊಳಿಸುವುದಿಲ್ಲ ಎಂದು.
ಇವಾಗ ಇನ್ನೊಂದು ಅಧ್ಯಾಯ, ಪ್ಲಾಸ್ಟಿಕ್ಕಿನ ಆರಂಭ.
ಹೌದು ಗೆಳೆಯ, ನಿನ್ನ ಮಾತು ಕೇಳಿ ನನಗೆ ತುಂಬಾ ಸಂತೋಷವಾಯಿತು. ನಿನ್ನ ಪ್ರೀತಿಗೆ ನಾನು ಎಂದಿಗೂ ಋಣಿಯಾಗಿರುತ್ತೇನೆ.
ಹಾಗಾದರೆ ಹಾಗಾದರೆ ನಾನು ಇನ್ನು ಮುಂದೆಯೂ ಕೂಡ ನಿನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ.
ಸಮಯ ಕಳೆದಿದೆ, ಇಪ್ಪತ್ತು ವರ್ಷ ದೊರೆತಿದೆ. ಗೌಡರು ಆ, ಸತ್ತಿದ್ದಾರೆ. ಇವಾಗ ಅವರ ಗೌಡರ ಮೊಮ್ಮಗನ ಪ್ರವೇಶ.
ಯಾರು ನೀನು? ಇಲ್ಲಿಗೇಕೆ ಬಂದೆ?
ಭಯಪಡಬೇಡ, ನನ್ನ ನಾನು ಗೌಡನ ಮಗ. ದುಃಖಕರ ಸಂಗತಿ ಏನಪ್ಪಾ ಅಂದರೆ.
ಏನ್ ಏನಾಯ್ತ್ರಿ?
ಏನ್ರಿ ಬರಕತ್ತಿದ್ದೀರಾ?
ಏ ಹೋಗ್ರಿ ಆ ಕಡೆ, ನನ್ನ ಕೆಲಸ ಮಾಡಕ್ ನನಗೆ ಬಿಡ್ರಿ. ಎಷ್ಟು ಹೇಳಿದ್ರು ನೀವು ನನ್ನ ಕೆಲಸ ಮಾಡಕ್ ಬಿಡಲ್ಲ. ಮರ, ನಿನ್ನ ಅಂತ್ಯ ಖಚಿತ.
ನೀನು ಯಾರು? ನನ್ನ ಅಂತ್ಯ ನಿನ್ನಿಂದ ಹೇಗೆ ಸಾಧ್ಯ?
ನಾ ನಾನು ಪ್ಲಾಸ್ಟಿಕ್. ನಾನು ಮಣ್ಣಿನಲ್ಲಿ ಸೇರಿದರೆ ಮಣ್ಣಿನ ಫಲವತ್ತತೆಯನ್ನು ಕಡಿಮೆ ಮಾಡುತ್ತೇನೆ. ಆ ಕಾರಣದಿಂದ ನಿನ್ನ ಅಂತ್ಯ ಖಚಿತ.
ನನಗೆ ನನ್ನ ಗೆಳೆಯನ ಮೇಲೆ ನಂಬಿಕೆ ಇದೆ, ಅವನು ನನ್ನ ಎಂದಿಗೂ ಸರ್ವನಾಶ ಮಾಡುವುದಿಲ್ಲ ಎಂದು.
ನೋಡ್ರ ಪ್ರೇಕ್ಷಕರೇ, ಪಾಪ. ಗೌಡ್ರ ಮೊಮ್ಮಗನ ಕಾರ್ಖಾನೆಯಿಂದ ಅಪಾಯಕಾರಿ ಅನಿಲಗಳ ಪ್ರಾರಂಭ.
ಯಾರು ನೀನು?
ನನ್ನ ಹೆಸರು ಅನಿಲ, ಅಪಾಯಕಾರಿ ಅನಿಲ. ನನ್ನಿಂದ ಉತ್ಪನ್ನವಾಗುವ ಅನಿಲ ನಿನ್ನನ್ನು ನಾಶ ಮಾಡುತ್ತದೆ.
ನನ್ನ ಗೆಳೆಯನ ಮೇಲೆ ನನಗೆ ತುಂಬಾ ವಿಶ್ವಾಸ ಇದೆ, ಅವನು ಎಂದಿಗೂ ನನ್ನ ನಾಶ ಮಾಡುವುದಿಲ್ಲ.
ಕಷ್ಟಪಟ್ಟು ಮರ ಗಿಡಗಳನ್ನೆಲ್ಲ ನೆಟ್ಟಿ ಬೆಳೆಸಿದ್ದೇವೆ. ಏನಾದರೂ ಬೆಂಕಿ ಬಿದ್ದು ನಮ್ಮ ಕಾರು ಕಾರುಗಳೆಲ್ಲ ಹಾಳು ಮಾಡಿದ್ರೆ ನಮ್ಮ ಗತಿ ಏನು?
ನಿನ್ನ ಬಾಯಲ್ಲಿ ಇಂಥ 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 ಮಾತೇನ ಬರೋದು? ಊಟ ಮಾಡೋ ಮನಸ್ಸೇ ಹೊಂಟೋಯ್ತು.
ಅಯ್ಯೋ, ನೀವು ಊಟ ಮಾಡಿ, ನಾನೇ ಹಾಕ್ತೀನಿ. ರೀ, ಅಡುಗೆ ಆಗಿದೆ, ಬನ್ನಿ ಊಟ ಮಾಡೋಣ.
ಏನಾದ್ರು ಐಡಿಯಾ ಕೊಡಿ ಸರ್. ಹೆಂಗಾರು ಮಾಡಿ ಈ ಬಿಸ್ನೆಸ್ ಮಾಡಲೇಬೇಕು. It is impossible to convince this people.
Nothing is impossible.
ಮರಗಳನ್ನು ನೀ ಕಡಿಯದಿರು, ಬೆಳೆವ ಸಸಿಗಳಿಗೆ ನೀರೆರೆಯು.
ಬಗ್ಗೆ ಈಗ ಒಂದು ಹಾಡು.
ಹೂಗಳ ಪ್ರೀತಿಸಿರಿ, ಮರವ ಪರಿಸರವ ನೀವು ರಕ್ಷಿಸಿರಿ, ಚಿಗುರಿದ ಹಸಿರೆಲೆಯ ಚುಂಬಿಸಿರಿ, ವನದೇವಿ ಸಿರಿಯ ನೀವು ಪೂಜಿಸಿರಿ, ನಾಳೆಯ ಮಕ್ಕಳು ಕೂಡ ನಗಬೇಕು.
ಬೇಡ ಕಣಪ್ಪ.
ಯಾಕಜ್ಜಿ ನಿಂಗೆ ಮರಗಿಡಗಳಂದ್ರೆ ಅಷ್ಟು ಪ್ರೀತಿ?
ನಿನ್ ಕೂಸ್ಗೆ ಆಪತ್ತು ಬಂದೈತೆ ಅಂದ ತಕ್ಷಣ ನಿನ್ ಕಣ್ಣಾಗ ಹೆಂಗ್ ತ್ಯಾವ ಆಗ್ತೈತೆ ನೋಡು, ನನ್ಗೂ ಹಂಗೆಯ ನನ್ಗೂ ಹಂಗೆಯ.
ಆ ತೊಂದರೆ ಇದ್ದ ಹಾಗೆ.
ಏ, ನಾನು ಪ್ಲಾಸ್ಟಿಕ್ ಬುಟ್ಟಿ. ನಾನಿಲ್ಲ ಅಂದ್ರೆ ಅಂಗಡಿಗಳಲ್ಲಿ ಬೇಸಿ ಬಿಸಿಬೇಳೆಬಾತು ಪ್ಯಾಕಿಂಗೇ ಆಗಲ್ಲ. ಎಲ್ಲ ನಾನೇ, ಎಲ್ಲ ನಾನೇ.
ಒಳ್ಳೆಯವ್ರಂತ ಇದೆಯಾ, ಆದ್ರೆ ಮುಂದೆ ಏನಾಗುತ್ತೆ ನೋಡಿ. ದೃಶ್ಯ ಎರಡು. ಭೂಮಿ ಅಳುತ್ತಾಳೆ. ನಮ್ಮ ಭೂಮಿ ದುಃಖದಿಂದ ಕೆಮ್ಮುತ್ತಾ ಬರುತ್ತಾಳೆ. ಪ್ರಕೃತಿ.
ನನ್ನ ತಾಯಿ ತರ ನೋಡ್ತೀನಿ, ಆದ್ರೆ ನೀವು ನನ್ನ ಸಂ ರಕ್ಷಣೆನೇ ಮಾಡಲ್ವಲ್ಲ. ಇಲ್ಲಿ ನೋಡು, ನಾನಿಲ್ದರೆ ಇಲ್ಲಿ ಏನೂ ಆಗಲ್ಲ. ಅದಕ್ಕಾಗಿ ನಿಮ್ಮ ಸಹಕಾರ ಬೇಕೇ ಬೇಕು.
ಈ ಸರ್ಕಾರದ ಹೆಸರಲ್ಲಿ ಪರಿಸರ ಸಂರಕ್ಷಣೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಸರ್ಕಾರ ಸರ್ಕಾರ ಅಂತ ಹೋಗಿ ಅದ್ರಲ್ಲಿ ಬರೋ ದುಡ್ಡನ್ನೆಲ್ಲ ಜನರುಗಳಿಗೆ ಉಪಯೋಗ ಮಾಡಕ್ ಕೊಡ್ದಲೆ ಅವ್ರ ಬಾಯಿಗೆ ಹಾಕೋತಾ ಇರೋದು ಇವರು, ಸಾಯ್ಬೇಕಾಗಿರೋದು ಇವರು, ನೀನಲ್ಲ. ಮತ್ತೆ ಅವರು ಇರೋ ಇರೋ ಮರ ವನನೆಲ್ಲ ಕಟ್ ಮಾಡಿ ಪರಿಸರನೆಲ್ಲ ಹಾಳು ಮಾಡಿ ಬಿಲ್ಡಿಂಗು ಕೆಮಿಕಲ್ಲು ಅಂತ ಹಾಳು ಮಾಡ್ತಿರೋದು ಅವರು, ಸಾಯ್ಬೇಕಾಗಿರೋದು ಅವರು, ನೀನಲ್ಲ. ನೀನ್ ತಲೆ ಕೆಡ್ಸ್ಕೊಂಬೇಡ, ನೀನ್ ಹೆಂಗಿದ್ಯೋ ಹಂಗೆ ಇರು. ಮತ್ತೆ ಇವ್ರವರಲ್ಲ, ಓದಿದ್ದೀನಿ ಓದಿದ್ದೀನಿ ಅಂತೀಯ, ಶಾಲೆಲಿ ಏನ್ ಹೇಳ್ಕೊಂಡ್ ಕೊಟ್ಟವ್ರೆ ನಿನ್ಗೆ? ಪರಿಸರನ ಉಳ್ಸು ಬೆಳ್ಸು ಅಂತ ಹೇಳ್ಕೊಂಡ್ ಕೊಟ್ಟಿರೋದು. ನೀನ್ ನೋಡಿದ್ರೆ ಮಾರ್ತೀಯ ಅಂತೆ, ಮಾರ್ಬಿಟ್ಟು ರೋಡ್ ಬರುತ್ತಂತೆ, ಜಾಗ ಮಾರ್ ಹಳೆ ಹಿರಿಯರಿಂದ ಮಾಡ್ಕೊಂಡ್ ಬಂದಿರೋ ಜಾಗ ಎಲ್ಲ ಮಾರ್ತೀಯಂತೆ. ನಿನ್ ಬುದ್ಧಿ ಇಲ್ವಾ? ಸುಮ್ನೆ ಇರು ಮಗು, ನೀನ್ ಹೇಗಿದ್ಯೋ ಹಾಗೆ ಇರು, ತಲೆ ಕೆಡ್ಸ್ಕೋಬೇಡ. ನೀನ್ ಇವಾಗ ಹೆಂಗಿದ್ಯೋ ಹಂಗೆ.
ಈ ಪ್ಲಾಸ್ಟಿಕ್ನೆಲ್ಲ ನಮ್ಮ ದೇಶದಿಂದ ಒದ್ದು ಹೊರಗಡೆ ಹಾಕ್ಬೇಕು.
ಏ, ಏನಂತಿದ್ಯಾ? ನಾನಿಲ್ಲ ಅಂದ್ರೆ ನನ್ ಕೆಲ್ಸನೇ ಹೋಗ್ಬಿಡುತ್ತೆ.
ನಾನಿಲ್ಲದೆ ಈ ದೇಶದ ವಿಕಾಸವೇ ಇಲ್ಲ. ನಾನು ಈ ಮರಗಿಡಗಳನ್ನ ಕಡಿದ್ರೇನೆ ಈ ದೇಶಕ್ಕೆ.
ಹೌದಾ? ಈಗ ನಾವು ಅದನ್ನ ಮಾರೋದಕ್ಕೆ ಹೋದ್ರೆ ಅದು ತುಂಬಾ ಜಾಸ್ತಿ ದುಡ್ಡು ಹೋಗುತ್ತೆ. ಅದಕ್ಕೆ ನಾವು ಇವಾಗ ಮಾರೋಣ ಅದನ್ನ.
ಹೌದಾ? ಸರಿ, ಹಾಗಾದ್ರೆ ನೀನ್ ಹೇಳ್ದಂಗೆನೆ ನಾವು ಜಮೀನ ಮಾಡಿ ಸೈಟ್ ಮಾಡಿ ಆ, ನಾವು ನಮ್ಮ ಮುಂದೆ ದಾರಿ ನೋಡ್ಕೊಳ್ಳೋಣ ಬಾ.
ಸರಿ.
ಯಜಮಾನ್ರೆ, ಯಜಮಾನ್ರೆ, ಚಿಕ್ಕ ಯಜಮಾನ್ರೆ, ನೀವು ಹೇಳ್ತಿದ್ರಲ್ಲ ಈ ಭೂಮಿನೆಲ್ಲ ಮಾರಿದ್ರೆ ತುಂಬಾ ದುಡ್ಡು ಬರುತ್ತೆ ಅಂತ, ನಿಜಾನಾ?
ಹೌದು ಮಲ್ಲಪ್ಪ, ಖಂಡಿತ.
ಹಾಗಾದ್ರೆ ನಮ್ಮ ಜಮೀನು ಕೂಡ ಮಾರಿ ದುಡ್ಡು ದುಡ್ಡು ಮಾಡ್ಬೋದಾ?
ಮಲ್ಲಪ್ಪ, ಇವಾಗ ನಾವು ಇವಾಗ
ಗಿಡಗಳು ನೆಟ್ಟಿ. ನಿಮ್ಮ ಕೈಯಲ್ಲಿ ಆಗ್ಲಿಲ್ಲ ಅಂದ್ರೆ, ನೆಟ್ಟಕ್ ಆಗ್ಲಿಲ್ಲ ಅಂದ್ರು ದಯವಿಟ್ಟು ಮರಗಳನ್ನು ಕತ್ತರಿಸಬೇಡಿ. ಇದರಿಂದ ಎಲ್ಲರೂ, ನಾವು ನಮ್ಮ ಟೀಮಲ್ಲಿರೋರು ಎಲ್ಲರೂ ಹಾಗೂ ನಮ್ಮ ಗೆಳೆಯರು, ಗೆಳತಿಯರು ಎನ್ ಎಸ್ ಎಸ್ ಕಡೆಯಿಂದ ಬಂದು ಪ್ರ ಕೇಳ್ಕೊಳೋದೇನಂದ್ರೆ, ದಯವಿಟ್ಟು ನಿಮ್ಮ ಕೈಲಿ ಗಿಡ ನೆಟ್ಟೋದಕ್ಕಾಗಲ್ವಾ? ಆಗ ಆದ್ರೆ ಗಿಡ ಮಾತ್ರ ಕಡಿಯಕ್ ಹೋಗ್ಬೇಡ್ರಿ. ಇದು ನಮ್ಮ ನಮ್ಮ ಕಡೆಯಿಂದ ನಿಮ್ಮ ಹತ್ರ ಕೇಳ್ಕೊಳ್ಳೋದು ಇಷ್ಟೇ. ಧನ್ಯವಾದಗಳು.
ಯಾರಿದು ಶಬ್ದ? ಎಲ್ಲಿಂದ ಬರ್ತದೆ? ಏಯ್, ಯಾರು ನೀನು? ಯಾಕೆ ಅಳುತ್ತಿದ್ದೀಯ?
ನೀನು ಯಾರು? ನಾನು ವೃಕ್ಷ.
ವೃಕ್ಷ ವೃಕ್ಷ ಏನಾದರೂ ಅಳಲು ಮಾತನಾಡಲು ಸಾಧ್ಯವೇ?
ಕೆಲವು ವರ್ಷಗಳ ಶತಮಾನದ ಹಿಂದೆ ಎರಡು ಮಾನವನ ಸಂತತಿ ಉತ್ಪತ್ತಿಯಾಯಿತು. ಆ ಎರಡು ಮಾನವರ ಸಂತತಿ ಇಂದು ಅಹಂಕಾರ, ದ್ವೇಷ, ಅಸೂಯೆಯಿಂದ ತುಂಬಿದೆ. ಆ ಕಾರಣದಿಂದ ಈ ದುರಸ್ಥಿತಿಗೆ ಕಾರಣ.
ಸಿಟಿಯಿಂದ ಬಂದಿದ್ವಿ. ಒಂದು ವಿಷಯದ ಬಗ್ಗೆ ಮಾತಾಡಬೇಕಿತ್ತು. ನಿಮ್ಮ ಅಪ್ಪನ ಜೊತೆ ಮಾತಾಡಿದ್ದೆ, ಆದರೆ ಅವರು ಅದನ್ನ ಒಪ್ಪಲಿಲ್ಲ. ಸೊ ಆ ವಿಷಯದ ಬಗ್ಗೆ ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದಿದ್ದೀನಿ.
ಏನ್ ವಿಷಯ ಸರ್?
ಏನಿಲ್ಲ, ಈಗ ದುರ್ಗಾಪುರ ನೋಡ್ಬಿಟ್ಟು ನಮಗೆ ಭಾಳ ಖುಷಿ ಆಗ್ತೆ. ಯಾಕಂದ್ರೆ ಇಷ್ಟು ಮರಗಿಡಗಳಿವೆ. ಆ ಆ ಮರಗಿಡಗಳನ್ನ ಒಂದು ಬಿಸ್ನೆಸ್ ಆಗಿ ಮಾಡೋಣ ಅನ್ಸ್ಕೊಂಡು ಇಲ್ಲಿ ವುಡ್ ಫ್ಯಾಕ್ಟ್ರಿ ಮಾಡಿದ್ರೆ ಜನರಿಗೆ ಸಹಾಯ ಆಗುತ್ತೆ, ಪ್ಲಸ್ ಅವ್ರಿಗೆ ಕೆಲಸವನ್ನು ಕೊಡಿಸ್ಬೋದು ನಾವು. ಮ ನಿಮ್ಮ ಜಮೀನು ನಮಗೆ ಕೊಟ್ಟರೆ ತುಂಬ ಉಪಕಾರ ಆಗುತ್ತೆ. ಆ ಜಮೀನಿಗೆ ಬಾಡಿಗೆ ಕೂಡ ಕೊಡ್ತೀವಿ ನಾವು.
ಆಗಲ್ಲ ಸರ್, ಖಂಡಿತ ಆಗಲ್ಲ.
ನನ್ನ ಮಾತು ಕೇಳಿ ನೀವು.
ಇಲ್ಲ ಸರ್, ಆಗಲ್ಲ, ವಾಪಸ್ ಹೋಗಿ ಸರ್, ನಿಜ ಆಗಲ್ಲ.
ನನ್ನ ನನ್ನ ಮಾತು ಕೇಳಿ. ಆ ದುಡ್ಡಿಂದ ನೀವು ಮನೆ.